ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತ ವಿಡಿಯೋ ಮಾಡೋದು ಯಾವುದಂದ್ರೆ, ಕುಣಿದಾಗ ಅಡ್ಡ ಕ್ರಿಶಿಂಗ್ ಪೈಪ್ ಹೊಡೆದ ಎಲ್ಲ ಚಿಪ್ಪಾಡಾಗೈತಿ.
ಅಲ್ಲಿ ಮ್ಯಾಗ ಹಿಡಿತೀರ ನೋಡಿ ಸ್ವಲ್ಪ.
ಅದನ್ನು ಯಾವ ಥರ ಹೊಡಿಯೋದು, ಯಾವ ಥರ ಹಸನ್ ಮಾಡೋದು ಏನೇನಂತ ತಿಳಿಸ್ಕೊಡ್ತೇನೆ ಬರ್ರಿ. ಹೊಸಬ್ರ ಯಾರ ನಮ್ಮ ವಿಡಿಯೋ ನೋಡತ್ತೀರಿ ಅವರ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಹಂಗೆ ಬಾಜುಕಿದ ಗಂಟೆ ಒಂದು ಒತ್ತೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ನಾವು ಯಾವುದೋ ಥರ ವಿಡಿಯೋ ಅಪ್ಲೋಡ್ ಮಾಡ್ರೆ ನಿಮ್ಗೆ ಆಗಿಂದಾಗ ನೋಟಿಫಿಕೇಷನ್ ಬರ್ತೈತಿ. ಆದ ಕಾರಣಕ್ಕೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಬರೀ ವಿಡಿಯೋ ಚಾಲು ಮಾಡೋಣ. ಇದೇನ ಬೀಟ್ ಐತ್ಲ, ಇದ ಕುಣಿದಾಗ ಅಡ್ಡ ಏನಾರ ಕಲ್ಲ ಬೇರ ಏನಾರ ಬಂದ್ರೂ ಅದ ಕೆತ್ಕೊಂಡ ಒಡ್ಕೋತ ಹೋಕತಿ. ಇದ ಬೀಟ ಎಟ್ಟು ಹದನ್ ಇರ್ತೈತಿ ಅಟ್ಟ ಚಲೋ. ಒಂದು ಏಟ್ತಿಗಿ ಏಕ್ಮಾರ್ ದೂತು ಕೂಡ ಆದಂಗೆ ಆಕತಿ. ಆದ ಕಾರಣಕ್ಕೆ ಭಾಳಷ್ಟು ಹದನೂ ಬೇಕಾ ಮತ್ತು ವೇಟ್ನು ಜಾಸ್ತಿ ಬೇಕಾಕತಿ. ಆದ ಕಾರಣಕ್ಕೆ ವೇಟ ನೀವು ಹಾಕೋಬೇಕಾಕತಿ. ಇಲ್ಲೊಬ್ರ ನಮ್ಮನ್ನ ರೈತರ ಕಾಂಟ್ಯಾಕ್ಟ್ ಮಾಡ್ರ, ಅವರ ಹೊಲದಾಗ borwell ಮೋಟ್ರ ಇಳಿವಲ್ತಾಗೈತಿ ಅನ್ನತ್ತೀರ. ಇದ 5 ಇಂಚಿ ಮೋಟ್ರ ಇಳಿದುವ ಒತ್ತಟಿ ಹೋತ್ ಮಾತ, ಇದ 4 ಇಂಚಿ ಮೋಟ್ರನ ಇಳಿವಲ್ತ ಅನ್ನತ್ತೀರ. ಆದ ಕಾರಣಕ್ಕೆ ಹೋಗಿ ನೋಡಿದ್ವಿ, ಅಲ್ಲಿ ಕುನ್ಯಾಗ ಏನೇನು ಅಡ್ಡ ಬಂದೈತಿ ಅಂದ. ಇದ ಬಾಜುಕ ಹೊಲದಾಗ ಮಾವಿನ ದೊಡ್ಡದ ಗಿಡ ಇರೋದ್ರಿಂದ ಅದಕ್ಕೆ ತೆಳಗಿನ ಬಾಜು ಬೇರ್ ಬಿಟ್ಸಿಂದ ಕ್ರಿಶಿಂಗ್ ಪೈಪ್ ಹೊಡೆದ ಚಿಪ್ಪಾಡೆ ಬಿಟ್ಟೈತಿ ಒಟ್ಟ. ಆದ ಕಾರಣಕ್ಕೆ 4 ಇಂಚಿ ಬಾಡಿ ಮೋಟ್ರ ಇಳಿವಲ್ತಾಗಿತ್ತ. ಆದ ಕಾರಣಕ್ಕೆ ಇದನ್ನು ಬೀಟ ಈ ಥರ ಮಾಡಿಸ್ಕೊಂಡೀವು. ಮಾಡಿಸ್ಕೊಂಡ್ಸಿಂದ ಅವರ ಹೊಲಕ್ಕೆ ನಡ್ದದ್ವಿ. ಈಗ ಹೆಂಗೆಂಗೆ ಏನೇನು ಆಕೈತಿ ನೋಡಕ್ರೆ ಬರ್ರಿ. ಈಗ ಮೊದಲ ಗಾಡಿ ಹಚ್ಕೊಂಡು ಆಮೇಲೆ ಹಿಂದಾಡಿಸಿ ಬೀಟ ಮ್ಯಾಗಿನ ಬಾಜು ಏನೇನು ಸಾಮಾನು ಹೇರಿದ್ಲ ಅದನ್ನೆಲ್ಲ ತಕ್ಕೊಳ್ಳೋಣ. ಈಗ ಗಾಡಿ ಎಲ್ಲ ಹಚ್ಕೊಂಡದೀವಿ, ನಿಲ್ಸ್ಕೊಂಡದೀವಿ. ಇನ್ನು ಮ್ಯಾಗಿಂದೆಲ್ಲ ಸಜ್ಜ ಎಲ್ಲ ಸಾಮಾನದು ಇಳಿಸಿದ್ವಿ ತೆಳಗ. ಇನ್ನು ಬೀಟ ತೆಳಗೆ ಬಿಡೋನು, ಎಷ್ಟು ಫೂಟಿಗೆ ಹೋಗಿ ನಿಲ್ತೈತಿ ಏನೇನಂತ ನೋಡೋನು ಬರ್ರಿ. ಈಗ ಫಸ್ಟ್ನೇ ಪೈಪ ಕ್ಲ್ಯಾಂಪ್ ಅದು ಹಾಕಿದ್ವಿ. ಈಗ ಅದನ್ನ ಮ್ಯಾಗೆ ಬಿಸಿನ ತೆಳಗೆ ಬಿಡೋನು. ಈಗ ನೋಡತ್ತಿರ್ಬೋದು ನೀವು, ಈಗ ಫಸ್ಟ್ನೇದಾಗ ಕೆಬ್ಬನ ಪೈಪ್ ಬಿಡಾತಿದ್ವಿ. ಈಗ ಇದು 12 ಫೂಟ್ ಐತಿದ, ಇದೊಂದು ಪೈಪ್ ಬಿಟ್ಟಿದ್ವಿ. ಈಗ ಇನ್ನು ಎರಡನೇ ಪೈಪ್ ತೊಗೊಂಡಿದ್ವಿ. ಇದೇನ ತೆಳಗಿನ ಕೆಬ್ಬಣ ಪೈಪ್ ಇರ್ತೈತಿಲ್ಲ, ಅದಕ್ಕೆ ಫುಲ್ ಟೈಟಾಗಿ ಬಿಗಿಬೇಕ ಪೈಪ. ಯಾಕಂದ್ರೆ ಸಿಕ್ಕೋತಂದ್ರೆ ಪೈಪ ಹಿರ್ದ ಬರೋ ಚಾನ್ಸಸ್ ಇರ್ತಾವ, ಅದಕ್ಕೆ ಫುಲ್ ಟೈಟ್ ಬಿಗಿಬೇಕ. ಇನ್ನು ಹೋಗೋದು ಮೂರನೇ ಪೈಪ. ಇದನ್ನು ಬಿಟ್ಟು ಚಂದ ನೋಡೋಣ ತೆಳಗ ಕ್ರಿಶಿಂಗ್ ಪೈಪ್ ತುಕಡಿ ಹತ್ತೈತೋ ಏನಿಲ್ಲೋ ಅಂತ. ಇವಾಗ ನೋಡತ್ತಿರ್ಬೋದ, ಸ್ಟಾಪ್ ಆಗೈತಿ, ನಿಂತೈತಿ. ಮ್ಯಾಗ ಎಬ್ಸಿ ಇನ್ನ ಕುಕ್ಕರ್ಸುನು ಬಿಡುನು, ಅದ ತೆಳಗಿಂದ ಹೊಡಿತೈತಿ, ಚಿಪ್ಪಾಡೆ ಹೋಗತಿ ಎಲ್ಲ. ಎಬ್ಸಿ ಎಬ್ಸಿ ಮ್ಯಾಗ ಬಿಡುನು. ಈಗ ಎಬ್ಸಿದ್ವಿ 20 ಫೂಟ್ ಹೈಟ. ಇನ್ನು ಒಮ್ಮಿಗ್ಲೆ ಬಿಡ್ತೀವಿ, ತೆಳಗೆ ಹೋಗಿ ಮುರಿತೈತೋ ಏನೇನೆಲ್ಲೋ ನೋಡುನು ಬರ್ರಿ. ಒಂದೊಂದು ದಿಪ್ಪ ಭಾಳಷ್ಟ ಇದು ಹಾರ್ಡ್ ಇರೋದ್ರಿಂದ ಒಂದ ಏಟ್ ತೆಗಿಯೋದು ಮುರಿಯಂಗಿಲ್ಲ. ಆದ ಕಾರಣಕ್ಕೆ ಅದನ್ನು ವೇಟ ಜಾಸ್ತಿ ಇರ್ಬೇಕು, ಆದ ಕಾರಣಕ್ಕೆ ಮುರಿತಾವ.
ಮ್ಯಾಗ ಎಬ್ಸೋದು ಹಂಗೆ ತೆಳಗೆ ಒಮ್ಮಿಗ್ಲೇ ಬಿಟ್ಟು ಬಿಡ್ಬೇಕು. ಆದ ಕಾರಣಕ್ಕೆ ಮುರಿತೈತಿ. ಇದು ಹಂಗೆ ಭಾಳ ಭಾಳ ಲೇಟ್ ಹಿಡಿತಾವ ಒಂದೊಂದು, ಆದ್ರೂ ಪೇಷನ್ಸ್ ತೊಗೊಂಡ ಹಂಗೆ ಮುರಿಬೇಕು ಅದನ್ನು. ಇಲ್ಲಿ ನೋಡತ್ತಿರ್ಬೋದ, ಅದ ಒಡೆದ ಕ್ರಿಶಿಂಗ್ ಪೈಪ್ದ ತುಕುಡಿ ಮತ್ತು ಬೇರ್ ಏನು ಇರ್ತೈತಿ ಅದೆಲ್ಲ ಒಡ್ದೈತಿ, ತೆಳಗೆ ಹೋಗೈತಿ. ಅದನ್ನ ಬೀಟೆಲ್ಲ ಹೊರಗೆ ತೆಗ್ದಿದ್ವಿ. ಈಗ 4 ಇಂಚಿ ಬೋಡಿದ HDP pipe ಈಗ ಮೋಟ್ರ್ ಬಿಡತ್ತಿದ್ವಿ. ಇಲ್ಲಿ ನೋಡ್ತಿರ್ಬೋದು ನೀವು ಕಣ್ಣಾರೆ. ಇದನ್ನು ಎಲ್ಲ ಬಿಡ್ಸಿಂದ ಆಮೇಲೆ ಹಿಂದಾಸಿ ಲಾಸ್ಟ್ಗೆ ಸಿಗೋನು. ಇದು HDP pipe ಬಿಡೋ ಹೊತ್ನ್ಯಾಗ ಮತ್ತೊಂದು ಮಾತು ಹೇಳ್ಬೇಕಂದ್ರೆ, ಇದನ್ನು ಕೇಬಲ ಮತ್ತು ಪೈಪ್ ಜೊತೆ ಹಗ್ಗ ಅಂತೂ ಕಟ್ಟಕ್ಕೆ ಹೋಗ್ಬೇಡ್ರಿ ಯಾವುದೇ ಕಾರಣಕ್ಕೂ. ಇದನ್ನ ಚೆರಿ ಲೇಸ್ಲಿ ಅದರ್ಲಿ ಇದ್ರಲ್ಲೇ ಕಟ್ಟಬಾರ್ದ. ಇದನ್ನು ಸೈಕಲ್ ಅಂಗಡ್ಯಾಗ ಇಲ್ಕರ ಪಂಚರ್ ಅಂಗಡ್ಯಾಗ ರಬ್ಬಲ್ ಟ್ಯೂಬ್ ಸಿಗ್ತೈತಿ, ಅದನ್ನ ಕಟ್ ಮಾಡಿ ಆ ಥರ ಕಟ್ಸಿಂದ ಬಿಡ್ಬೇಕು. ಅದ ಕಟ್ಟೋದ್ರಿಂದ ಜರಿಯಂಗಿಲ್ಲ ಕೇಬಲ ಪೈಪ. ಮತ್ತು ಹೊಳ್ಳಿ ವಾಪಸ್ ತೆಗಿತಿರ್ತಿರಲ್ಲ ನೀವು, ಆ ಟೈಮ್ದಾಗ ಗೋಳೆ ಐಸಿಂದ ಮೋಟ್ರುಗಳು ಸಿಗುದ ಚಾನ್ಸಸ್ ಇರ್ತೈತಿ. ಆದ ಕಾರಣಕ್ಕೆ ರಬ್ಬಲ ಕಟ್ಟುತ್ತ ಬರ್ರಿ. ಇಲ್ಲಿ ನೋಡತ್ತಿರ್ಬೋದ, ಎಲ್ಲ ಫಿನಿಶ್ ಆಗೈತಿ, ಎಲ್ಲ ಬಿಟ್ಟದೀವು ಮೋಟ್ರದು. ಈಗ ಬೀಟ ಎಲ್ಲ ತೆಳಗಿಳಿಸುನು. ಬೀಟಿಗೆ ಮತ್ತೊಂದು ಇದು ಎತ್ತುಗಳ ಗಾಡಿ ಇರ್ತೈತಿಲ್ಲ, ಅದ್ರದ ಹಾರಿ ಹಾಕಿದ್ವಿ. ಆದ ಕಾರಣಕ್ಕೆ ಜಲ್ದಿ ಒಡೆದು ಹೋಗೈತಿ. ಅದಕ್ಕೆ ಎಷ್ಟು ಜಾಸ್ತಿ ಬೀಟ್ ಬೇಕಲ್ಲ ಅಷ್ಟು ಚಲೋ ಒಳ್ಳೇದಾಕೈತಿ. ಮತ್ತು ಈಗೆಲ್ಲ ತಂತಿಯೆಲ್ಲ ಅದು ಕಟ್ಟಿದ್ವಿಲ್ಲ, ಅದನ್ನೆಲ್ಲ ಬಿಚ್ಚಿ ಎಲ್ಲ ತೆಳಗಿಳಿಸಿ ಗಾಡಿ ಮ್ಯಾಗ ಲೋಡ್ ಮಾಡಿ ನಾವು ಹೋಕ್ಕಿವಿ. ಮತ್ತು ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳು.